ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. I am always grateful, I am very glad. ನೀವು ಯಾವಾಗಲೂ ನನ್ನ ಜೊತೆ ನಿಂತ್ಕೊಂಡಿದ್ದೀರಾ. ನಿಮಗೆ ನನ್ನ ಹೃದಯಪೂರ್ವಕ ಧನ್ಯ ಧನ್ಯವಾದಗಳು. ಕೋಣ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾನು ಪ್ರೊಡ್ಯೂಸರ್ ಆಗಿದ್ದು ಕೆಲವ್ರಿಗೆ ಇಷ್ಟ ಆಗಿಲ್ಲ ಅನ್ನೋದು ಗೊತ್ತಾಯ್ತು. ಇನ್ನು ಮಾತಾಡ್ತಾ ಮಾತಾಡ್ತಾ ಒಂದು ಹೆಣ್ಮಗಳಾಗಿ, ಒಬ್ಬ ಆರ್ಟಿಸ್ಟ್ ಆಗಿ ಅವ್ರು ಪ್ರೊಡ್ಯೂಸರ್ ಆಗೋದನ್ನ ಕೆಲವು ಜನ ಸಹಿಸಲ್ಲ ಅನ್ನೋದು ಕೂಡ ಗೊತ್ತಾಯ್ತು ನನಗೆ. ಹಿಂಗೆ ರಿವ್ಯೂಸ್ ಒಂದಷ್ಟು ಮಾಡ್ತಾ ಇರೋದೇ ಇದೇ ಕೆಲಸ ಅಲ್ವಾ ಇವಾಗ. ರಿವ್ಯೂಸ್ ಒಂದಷ್ಟು ನೋಡ್ತಾ ಇದ್ದೆ. ನೋಡ್ತಾ ಇರ್ಬೇಕಾದ್ರೆ ಕೆಲವರು ಒಂದಷ್ಟು ಲೈನ್ಗಳು ಬರ್ದಿದ್ದಾರೆ ಅಥವಾ ಹೇಳಿದ್ದಾರೆ. ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ದವ್ರಿಗೆ ಧನ್ಯವಾದಗಳು, ನಿಮಗೆ ಇಷ್ಟ ಆಗಿದೆ, ನಿಮಗೆ ಖುಷಿ ಕೊಟ್ಟಿದೆ, ನನಗದು ತುಂಬಾ ನೆಮ್ಮದಿ. ಇಷ್ಟ ಆಗದೆ ಇರೋರ್ಗೆ ಒಂದು ಮಾತು, ಅಥವಾ ಇದ್ರ ಬಗ್ಗೆ ಟಾಂಟ್ ಮಾಡ್ಬೇಕು ಅಂತಾನೆ ಬರ್ದಿರೋರ್ಗೆ ಒಂದು ಮಾತು. ಫಸ್ಟ್ ಲೈನ್ ನಾನು ನೋಡಿರೋದು ಎಲ್ಲ ಬಿಗ್ ಬಾಸ್ ಅವರು, ಎಲ್ಲ ಬಿಗ್ ಬಾಸ್ ಅವರು, ಎಲ್ಲ ಬಿಗ್ ಬಾಸ್ ಅವರು ಅಂತ ಮೂರ್ ಮೂರ್ ಸತಿ ಹೇಳಿ ಆ ರಿವ್ಯೂಗಳನ್ನ ಒಂದಷ್ಟು ಜನ ಮಾಡಿರುವಂತದ್ದು. ಬಿಗ್ ಬಾಸ್ ನಲ್ಲಿ ಯಾರು ಆರ್ಟಿಸ್ಟ್ ಅಲ್ಲದೆ ಇರೋರಲ್ಲ, ಈ ಆರ್ಟಿಸ್ಟ್ ಆಗಿರೋದಕ್ಕೇನೆ ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡೋದಕ್ಕೆ ಸಾಧ್ಯ ಆಗಿತ್ತು. ಅದ್ರಲ್ಲಿ ನಾನು ಕೂಡ ಒಬ್ಳು. ನನ್ನ ರೆಕಗ್ನಿಷನ್ ಬಿಗ್ ಬಾಸ್ ಮೂಲಕ ಜಾಸ್ತಿ ಆಯ್ತು. ಅದನ್ನ ನಾನು ಎಷ್ಟು ಮಟ್ಟಿಗೆ ಒಳ್ಳೆತನದಲ್ಲಿ ಒಳ್ಳೆ ಜಾಗದಲ್ಲಿ ಉಪಯೋಗಿಸ್ಕೋಬಹುದು, ನಾನು ಅದನ್ನ ಉಪಯೋಗಿಸ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಕೋಣ ಸಿನಿಮಾ ಅಂತ ಮಾಡ್ಬೇಕು ಅಂತ ಬಂದಾಗ ನನಗೆ ಗೊತ್ತಿರುವಂತಹ ಆರ್ಟಿಸ್ಟ್ಗಳು, ಅವರು ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆನೆ ಇದ್ದಂತಹ ನನ್ನ ಫ್ರೆಂಡ್ಸ್ ಆಗಿದ್ದಂತಹ ಆರ್ಟಿಸ್ಟ್ಗಳು, ಒಳ್ಳೆ ಆಕ್ಟರ್ಗಳು ಅನ್ನೋ ಕಾರಣಕ್ಕೆ ನಾನು ಅವ್ರನ್ನ ಪಿಕ್ ಮಾಡಿದ್ದುಂಟು. ಅಂಡ್ ಬಿಗ್ ಬಾಸ್ ನೋಡ್ಬೇಕಾದ್ರೆ ಅದೇ ಆರ್ಟಿಸ್ಟ್ಗಳನ್ನ ನೋಡಿ ನೀವು ಖುಷಿ ಪಟ್ಟಿದ್ದೀರಾ. ಸಿನಿಮಾ ಮಾಡ್ಬೇಕಾದ್ರೆ ಅಯ್ಯೋ ಬಿಗ್ ಬಾಸ್ ಅವರು ಅದಕ್ಕೆ ನಮಗ್ ನೋಡೋದಕ್ಕೆ ಮನ್ಸಿಲ್ಲ ಅಂತ ಕೆಲವರು ಕಮೆಂಟ್ ಮಾಡಿದ್ರು. ಆರ್ಟಿಸ್ಟ್ಗಳನ್ನ ಅಷ್ಟು ಆ, ಕೇವಲವಾಗಿ ನೋಡ್ಬೇಡಿ, ಎಲ್ರೂ ಅವ್ರವ್ರದೇ ಆದಂತಹ ಹರ್ಡಲ್ಸ್ ನ ಕ್ರಾಸ್ ಮಾಡಿ ಬಂದು ನಿಂತಿರ್ತಾರೆ. ನಾನ್ ನನ್ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾರ್ಮಲ್ ನಾನು ಆರ್ಟಿಸ್ಟ್ ಆಗಿ ಬೆಳಿಬೇಕಂದ್ರೂ ಕೂಡ ಬಹಳಷ್ಟು ಹರ್ಡಲ್ಸ್ ಗಳನ್ನ ಕ್ರಾಸ್ ಮಾಡಿನೇ ಬಂದು ಮುಂದೆ ನಿಂತು ಕೆಲಸಗಳನ್ನ ಮಾಡಿದ್ದು. ಇವತ್ತು ನಾನು ಪ್ರೊಡ್ಯೂಸರ್ ಆಗಿರ್ಬೇಕಾದ್ರೆ ಆ ತರ ಸಾವಿರ ಪಟ್ಟು ಎಕ್ಸ್ಟ್ರಾ ಹರ್ಡಲ್ಸ್ ಗಳನ್ನ ಕ್ರಾಸ್ ಮಾಡಿ ಬಂದು ನಿಂತಿದ್ದೀನಿ. ಅಷ್ಟು ಕೇವಲವಾಗಿ ದಯವಿಟ್ಟು ಆರ್ಟಿಸ್ಟ್ ಗಳನ್ನ ಮಾತಾಡಕ್ ಹೋಗ್ಬೇಡಿ, ಅದರಲ್ಲೂ ಹೆಣ್ಮಕ್ಳನ್ನ ಮಾತಾಡಕ್ ಹೋಗ್ಬೇಡಿ. ನಿಮಗ್ ನೂರಾರು ರೀಸನ್ ಇರ್ಬೋದು ನಮ್ಮನ್ನ ಕೆಳಮಟ್ಟದಲ್ಲಿ ನೋಡೋದಕ್ಕೆ, ಬಟ್ ನಮ್ಮ ಧ್ಯೇಯ, ನನ್ನ ಧ್ಯೇಯ, ನಮ್ಮ ಟೀಮ್ನ ಧ್ಯೇಯ ಒಂದ್ ಒಳ್ಳೆ ಸಿನಿಮಾನ ನಿಮ್ ಮುಂದೆ ಪ್ರೆಸೆಂಟ್ ಮಾಡಿರೋದಾಗಿದೆ. ಸಿನಿಮಾ ಚೆನ್ನಾಗಿದೆ ಅಂತ ನಂಬಿ ನಾನ್ ನಿಮ್ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಬಹಳಷ್ಟು ಜನ ಅದನ್ನ ಮೆಚ್ಕೊಂಡಿದ್ದೀರಾ, ಅದನ್ನ ಬೇರೆಯವ್ರಿಗೂ ಕೂಡ ಹೇಳ್ತಾ ಇದ್ದೀರಾ. Thank you so much, ಅದು ತುಂಬಾ ಖುಷಿ ಆಗ್ತದೆ. ಬಟ್ ನನ್ ಕಾಲ್ ಎಳಿಬೇಕು ಅಂತ ಯಾರ್ಯಾರು ಮಾಡ್ತಿದ್ದೀರಲ್ಲ, ನಿಮಗ್ ಗೊತ್ತಿರಲ್ಲ ಮೋಸ್ಟ್ಲಿ ಯಾರ್ಯಾರು ಮಧ್ಯರಾತ್ರಿನಲ್ಲಿ ಕೈ ಕೊಟ್ಟೋದ್ರು ಆ ಜಾಗದಲ್ಲಿ ನಾನ್ ನಿಂತು ಕೆಲ್ಸಗಳನ್ನ ಮಾಡಿದೀನಿ. ನಂದು ಇದೊಂದೇ ಜಾಬು, ನಾನು ಇದೊಂದನ್ನೇ ಮಾಡೋದು ಅಂತ ಮಾಡಿರುವಂತ ಪ್ರಾಜೆಕ್ಟ್ ಅಲ್ಲ ಇದು. ಯಾರೋ ಒಬ್ರು ನಾನು ಇಂಥ ಟೈಮಿಂದ ಇಂಥ ಟೈಮಿಗೆ ಮಾಡೋಕ್ಕಾಗಲ್ಲ ಅಂತಂದಾಗ ಆ ಜಾಗದಲ್ಲಿ ಗುರು ಏನ್ ಮಾಡ್ಬೇಕು ಹೇಳು, ನಾನ್ ನಿಂತ್ಕೊಂಡ್ ಮಾಡ್ತೀನಿ ಅಂತ ನಿಂತು ಮಾಡಿರುವಂತ ಪ್ರಾಜೆಕ್ಟ್ ಇದು. ಇದನ್ನ ಎಲ್ರು ಒಪ್ಪಿ ಕೈ ಹಿಡಿದು ಮೇಲೆತ್ತಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಿನಿಮಾ ಒಂದ್ಸತಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆಗ್ಲಿಲ್ಲ ಅಂತಂದಾಗ ನೀವು ಬೈಬೋದು, ನಾನು ಅದನ್ನ ತಗೊಳ್ತೀನಿ. ಬಟ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಎಲ್ರಿಗೂ ಇಷ್ಟ ಆಗುವಂತ ಸಿನಿಮಾನ ನಾನು ಮಾಡಿದ್ದೀನಿ ಅಂತ ನಾನು ಇವತ್ತು ತುಂಬಾ ಧೈರ್ಯವಾಗಿ ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಸತಿ ನೋಡ್ಬಿಟ್ಟು ಮಾತಾಡಿ. ಅಂಡ್ ಯಾರಾದ್ರೂ ನನ್ನ ಕಾಲು ಎಳಿಬೇಕು ಅಂತ ಅನ್ಕೊಂತಾ ಇದ್ರೆ ಆರ್ಟಿಸ್ಟ್ ಆಗಿ ನೀವು ಏನ್ ಬೇಕಾದ್ರೂ ಮಾತಾಡಿ, ನಾನು ಅಕ್ಸೆಪ್ಟ್ ಮಾಡ್ಬಿಡ್ತೀನಿ. ನನಗೆ ಅದು ಕಾಮನ್ ಆಗೋಗಿದೆ, ನಾನು ಅದನ್ನ ನೋಡಿ ನೋಡಿ ಸಾಕು ಆಗೋಗಿದೆ, ನನಗೆ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಪ್ರೊಡ್ಯೂಸರ್ ಆಗಿ ನಾನು ಅಷ್ಟು ದುಡ್ಡನ್ನ ಹಾಕಿ, ನನ್ನ ಪಾರ್ಟ್ನರ್ಸ್ ಅಷ್ಟು ದುಡ್ಡನ್ನ ಹಾಕಿ ಮುಂದೆ ನಿಂತು ನಾನು ಕಷ್ಟಪಡ್ತಾ ಇರ್ಬೇಕಾದ್ರೆ ದಯವಿಟ್ಟು ಏನೇನೋ ಮಾತಾಡಕ್ ಹೋಗ್ಬೇಡಿ. ನನ್ನ ಕಷ್ಟ ನಿಮಗೆ ಗೊತ್ತಿಲ್ಲ, ನೀವು ನೋಡಿಲ್ಲ, ನೋಡಕ್ ಕಷ್ಟನೂ ಆಗ್ಬೋದು. ಅದು ಸಪೋರ್ಟ್ ಮಾಡಕ್ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಇಲ್ಲ ಅಂತಂದ್ರೆ ನೆಗೆಟಿವ್ ಆಗಿ ಮಾತಾಡೋದು ಅಥವಾ ತಪ್ಪ ತಪ್ಪಾಗಿ ಏನೇನೋ ಹೇಳೋದು ಮಾಡಕ್ ಹೋಗ್ಬೇಡಿ. Thank you so much. And ನನಗೆ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬರಿಗೂ thanks a lot. Thank you.